ನೂತನ ಅಪರಾಧ ಕಾನೂನುಗಳು ಜುಲೈ ಒಂದರಿಂದ ಜಾರಿಗೆ ಬರಲಿದ್ದು, ಕಾನೂನು ಮಾರ್ಪಾಡಿನಿಂದಾಗುವ ಅನುಕೂಲಗಳ ಕುರಿತು ಹಾಸನದ ವಕೀಲರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ.
ಮೂರು ಕಾನೂನುಗಳು
ದೂರದರ್ಶನದೊಂದಿಗೆ ವಕೀಲ ಮನುಕುಮಾರ್, ನಾಗರಿಕರ ಹಿತರಕ್ಷಣೆಗೆ ಹೊಸ ಕಾನೂನುಗಳು ಸಹಕಾರಿಯಾಗಿವೆ.
ಅಂತ I P C
ಭಾರತೀಯ ದಂಡ ಸಂಹಿತೆಯನ್ನು ನ್ಯಾಯ ಸಂಹಿತೆಯಾಗಿ, ಕ್ರಿಮಿನಲ್ ಸಂಹಿತೆಯನ್ನು ಭಾರತೀಯ ನಾಗರಿಕ ಸಂಹಿತೆಯನ್ನಾಗಿ ಹಾಗೂ ಭಾರತೀಯ ಸಾಕ್ಷ್ಯ ಅಧಿನಿಯಮವನ್ನು ಭಾರತೀಯ ನಾಗರಿಕ ಕಾಯ್ದೆಯಾಗಿ ಮರುನಾಮಕರಣ ಮಾಡಲಾಗಿದೆ.
ಸಮಿತಿ, ಮಾಡಿದ್ದಾರೆ ಅನ್ನೋ ವಿಚಾರ ಕೂಡ
ಸರಗಳ್ಳತನ, ಗುಂಪು ಹತ್ಯೆ, ವಂಚನೆ ಪ್ರಕರಣಗಳ ಕುರಿತು ಪ್ರತ್ಯೇಕ ಕಾಲಂಗಳನ್ನು ಸೇರಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಇಂಡಿಯನ್ ಪೀನಲ್ ಕೋಡ್ ಅಂದ್ರೆ ಭಾರತೀಯ ದಂಡ ಸಂಹಿತೆ ಸಾವಿರದ ಎಂಟುನೂರ ಅರವತ್ತನೇ ಇಸ್ವಿಲಿ ಬಂದಿರತಂತಹ ಒಂದು ಇದು ಒಂದು ಕಾಯಿದೆ, ಇದನ್ನ ಭಾರತೀಯ ನ್ಯಾಯ ಸಂಹಿತೆ ಅಂತ ಹೇಳಿ ರೀಪ್ಲೇಸ್ಮೆಂಟ್ ಮಾಡಿದ್ದಾರೆ. ಮತ್ತು ಕ್ರಿಮಿನಲ್ ಪ್ರಕ್ರಿಯಾ ಸಂಹಿತೆ, ಕ್ರಿಮಿನಲ್ ಪ್ರೊಸೀಜರ್ ಕೋಡ್, ಈ ಒಂದು ಕಾನೂನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಲಿ ಬಂದಿರತಕ್ಕಂಥದ್ದು. ಇದನ್ನ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಎಂಬುದಾಗಿ ರೀಪ್ಲೇಸ್ ಮಾಡಿದ್ದಾರೆ. ಮತ್ತು ಇಂಡಿಯನ್ ಎವಿಡೆನ್ಸ್ ಆಕ್ಟ್, ಭಾರತೀಯ ಸಾಕ್ಷ್ಯ ಅಧಿನಿಯಮ, ಇದನ್ನ ಭಾರತೀಯ ನಾಗರಿಕ ಸಾಕ್ಷ್ಯ ಬಿಲ್ ಎಂಬುದಾಗಿ ರೀಪ್ಲೇಸ್ಮೆಂಟ್ ಮಾಡಿದ್ದಾರೆ.
ಅಂತಹ I P C C R P C evidence ಆ್ಯಕ್ಟ್ಗಳನ್ನು ಹೊಸದಾಗಿ ತಿದ್ದುಪಡಿ ಮಾಡಿ ಹೊಸದಾಗಿ ಜಾರಿಗೆಗೊಳಿಸ್ತಾ ಇದ್ದಾರೆ.
ಮತ್ತೋರ್ವ ವಕೀಲ ಹರ್ಷ Shankara, July ಒಂದರಿಂದ ತಿದ್ದುಪಡಿಯಾದ ಹೊಸ ಕಾನೂನು ಜಾರಿಗೆ ಬರಲಿದ್ದು, ತ್ವರಿತ ನ್ಯಾಯ ಸಾಧ್ಯವಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ಈಗ ಇದರಿಂದ ಎಲ್ಲ ಸಾರ್ವಜನಿಕರಿಗೆ ಮತ್ತು ವಕೀಲರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಕಾನೂನು ಯಾವತ್ತೂ ನಿಂತ ನೀರಾಗಿರಬಾರ್ದು, ಹರಿಯೋ ನೀರಾಗಿರಬೇಕು ಅನ್ನೋ ಒಂದು ಅರ್ಥದಲ್ಲಿ ಈಗ ಹೊಸದಾಗಿ ಅಂತ ಕಾನೂನುಗಳನ್ನು ಜಾರಿಗೊಳಿಸ್ತಾ ಇದ್ದಾರೆ. ಇದರಿಂದ ಎಲ್ಲರಿಗೂ ತುಂಬ ಉಪಯೋಗ ಆಗುತ್ತೆ. ಇನ್ನು ತ್ರೀ ಇಯರ್ಸ್ ಒಳಗೆ ಮುಗಿಸ್ಬೇಕು ಅನ್ನೋ ಒಂದು ನಿಯಮನ ಜಾರಿಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ಬೇಗ ಒಂದು ಸ್ಪೀಡಿ ಟ್ರಯಲ್ ಆಗೋದ್ರಿಂದ ಕಾನೂನು ನ್ಯಾಯ ಸಿಗೋಂಥ ಕೆಲಸಗಳು ಬೇಗ ಬೇಗ ಆಗುತ್ತೆ.